ಆಗ್ಲೇಬೇಕು, ಆಗ್ಲೇಬೇಕು. ಸರ್ಕಾರಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ, ಸರ್ಕಾರ ಅವರಪ್ಪನಂತೆ ಸರ್ಕಾರ. ಎಪಿಎಂಸಿ ಸಚಿವರಿಗೆ ಹೇಳ್ರಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಪಿಎಂಸಿ ಸಚಿವರಿಗೆ ಹೇಳ್ರಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಸಚಿವರಿಗೆ ಹೇಳ್ರಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕು, ಬೇಕು. ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಅಕ್ರಮ ಎಪಿಎಂಸಿ ತನಿಖೆ ಆಗ್ಲೇಬೇಕು, ಆಗ್ಲೇಬೇಕು.
ಏನು ಇವತ್ತಿನ ದಿವಸ ನಾವು ಕಲಬುರಗಿ ಎಪಿಎಂಸಿಯಲ್ಲಿ ಮತ್ತು ಜೇವರ್ಗಿ ಎಪಿಎಂಸಿಯಲ್ಲಿ ನಡೀತಕ್ಕಂಥ ಅಕ್ರಮಗಳನ್ನು ತನಿಖೆ ಮಾಡಬೇಕು ಮತ್ತು ಅಲ್ಲಿ ಅನಧಿಕೃತ ಅಂಗಡಿಗಳೇನಿದ್ದಾವೆ ಅವನ್ನು ಖಾಲಿ ಮಾಡಿಸ್ಬೇಕು ಮತ್ತು ಅನಧಿಕೃತ ಅಂಗಡಿ ಅಡತಿ ಮಾಡ್ತೀವಿ ಅಂತೇಳಿ ಇವತ್ತು ದಿವಸ ಶಟರ್ಗಳನ್ನು ನಿರ್ಮಿಸಿ ಕಿರಾಣಿ ವ್ಯಾಪಾರ ಮಾಡೋರಿಗೆ, ಗಾಂಜಾ ಮಾರಾಟ ಮಾಡೋರಿಗೆ, ಟ್ರಾನ್ಸ್ಪೋರ್ಟ್ ಮಾರಾಟ ಮಾಡೋರಿಗೆ, ಪ್ರೈವೇಟ್ ಬಸ್ ಟ್ರಾನ್ಸ್ಪೋರ್ಟ್ ಮಾಡೋರಿಗೆ, ಇವರಿಗೆಲ್ಲರಿಗೂ ಕೊಟ್ಟದ್ದು ಕಾನೂನು ಬಾಹಿರ, ಎಪಿಎಂಸಿ ಕಾಯ್ದೆ ಉಲ್ಲಂಘನೆ. ಅವನ್ನ ಖಾಲಿ ಮಾಡಿಸ್ಬೇಕಂತೇಳಿ ನಾವು ಸುಮಾರು 46 ದಿನಗಳಿಂದ ಕಲಬುರಗಿ ಎಪಿಎಂಸಿ ಆವರಣದಲ್ಲಿ ಕಚೇರಿ ಎದುರುಗಡೆ ಧರಣಿ ಮಾಡಿದ್ರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು, ಎಪಿಎಂಸಿ ಸಚಿವರು, ಜಿಲ್ಲಾಧಿಕಾರಿಗಳು ಮತ್ತು ಎಪಿಎಂಸಿ ನಿರ್ದೇಶಕರು ನಿರ್ಲಕ್ಷ್ಯ ಮಾಡಿರುವುದರಿಂದ ಇವತ್ತು ದಿವಸ ಕಲಬುರಗಿ ಉಸ್ತುವಾರಿ ಸಚಿವರ ಬದಲಾವಣೆ ಮಾಡಬೇಕು, ಎಪಿಎಂಸಿ ಸಚಿವರು ರಾಜೀನಾಮೆ ಕೊಡಬೇಕು, ನಿರ್ದೇಶಕರು ಜಿಲ್ಲಾಧಿಕಾರಿಗಳನ್ನ ವಜಾ ಮಾಡಬೇಕು ಅಂತೇಳಿ ನಾವು ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಆ ಪಾದಯಾತ್ರೆಗೆ ಭರ್ಜರಿ ಒಂದು ಬೆಂಬಲ ಸಿಗ್ತಾ ಇದೆ. ಅದೇ ರೀತಿ ಇವತ್ತು ಜೇವರ್ಗಿಯಲ್ಲಿ ಬಂದಾಗ ಸೋದರರಾಗಿರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರವಣಕುಮಾರ್ ನಾಯಕರು, ಈಶ್ವರ್ ಹಿಪ್ಪರಗಿ ಅವರು ಮತ್ತು ಹಲವು ಕನ್ನಡ ಪರ ಸಂಘಟನೆಗಳ ಮುಖಂಡರಾಗಿರ್ತಕ್ಕಂಥ ಶಿವಲಿಂಗಳ್ಳಿ ಅವರು, ಸುಧೀಂದ್ರ ಇಜೇರಿ ಅವರು, ಹಲವಾರು ಪರಮೇಶ್ ಬಿರಾಳ್ ಅವರು, ಹಲವಾರು ಮುಖಂಡರು, ಅವರಿವರೆಂದೇ ಸುಮಾರು ಎಲ್ಲ ಜನಪರ ಸಂಘಟನೆಗಳ ಮುಖಂಡರು ನಮ್ಮನ್ನ ಸನ್ಮಾನಿಸಿ ಗೌರವದಿಂದ ಇಲ್ಲಿಯವರೆಗೂ ನಾವು ಬಿಜಾಪುರಕ್ಕೂ ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಮಗೆ ಹುರಿದುಂಬಿಸ್ತಾರೆ. ಅವರೆಲ್ಲರಿಗೂ ಕೂಡ ತಾಲೂಕಿನ ಜನತೆ ಪರ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ದಿವಸ ಎಪಿಎಂಸಿಯಲ್ಲಿ ನಾವು ಉದಾಹರಣೆಗೆ ಯಾರೋ ಬಸ್ ಸ್ಟ್ಯಾಂಡ್ ನಲ್ಲಿ ಒಬ್ರು ಯಾರನ್ನೋ ಪಿಕ್ ಪಾಕೆಟ್ ಮಾಡ್ರೆ ಕಳ್ಳರು ಹಿಡೀರಿ, ಪೊಲೀಸರಿಗೆ ಕೊಡ್ರಿ ಅಂತೀವಿ. ಆದ್ರೆ ಎಪಿಎಂಸಿಯಲ್ಲಿ ಸರ್ಕಾರದ ನಿವೇಶನ ಪಡೆದು ಅಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸ್ ತುಂಬದೆ ಎಪಿಎಂಸಿ ಪಂಗನಾಮ ಹಾಕಿ ಒಂದೊಂದು ಸೆಟ್ ಒಂದೊಂದು ಗೋದಾಮಿನಲ್ಲಿ ಈ ಕಾಯ್ದೆ ಉಲ್ಲಂಘಿಸಿ 15 15 ಶಟರ್ ಕಟ್ಟಿಸಿ ಒಂದೊಂದು ಶಟರ್ ಅಂತ ತಿಂಗಳಿಗೆ 15, ವರ್ಷಿಗೆ 1.5 ಲಕ್ಷ ಅಂದ್ರೆ ವರ್ಷಿಗೆ 20 ಲಕ್ಷ 30 ಲಕ್ಷ ರೂಪಾಯಿ ಕಿರಾಯಿ ತಗೊಂಡು ಅದ್ರ ಡಿಪಾಸಿಟ್ 30 ಲಕ್ಷ ತಗೊಂಡು ಅದರಿಂದ ಬಡ್ಡಿ ವ್ಯವಹಾರ ನಡೆಸಿ ಸರ್ಕಾರಕ್ಕೆ ಪಂಗನ ಹಾಕುವ ದೊಡ್ಡ ಕಳ್ಳರಿಗೆ, ಮಹಾ ಕಳ್ಳರಿಗೆ, ಇಂಥ ಕಳ್ಳರಿಗೆ ಬೆಂಬಲ ನೀಡುತ್ತಿರುವಂತಹ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಹಾಕಿ ಆ ಕಳ್ಳರ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿ ಲೋಕಲ್ದವ್ರಿಗೆ ಅಂಗಡಿ ಕೊಡದೆ ರಾಜಸ್ಥಾನದವರಿಗೆ ಅಂಗಡಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಖಂಡನೆ ಮಾಡ್ತಾ ಇದೀವಿ. ನಾವು ಇವತ್ತು ದಿವಸ ಎಲ್ಲ ನಾವೇನು ಪಾದಯಾತ್ರೆಯಲ್ಲಿ ಬರ್ಬೇಕಾದ್ರೆ ಹಲವಾರು ನೂರು ಜನರು ಹೇಳಿದ್ದಾರೆ, ಹೋರಾಟಗಾರರು ಹೇಳಿದ್ದಾರೆ, ನೀವು ಬಿಜಾಪುರ ತಲುಪಿ ವಾಪಸ್ ಬನ್ನಿ, ಅಲ್ಲಿವರೆಗೆ ಖಾಲಿ ಆದ್ರೂ ಸರಿ, ಖಾಲಿ ಆಗದಿದ್ರೆ ನಾವೇ ನಮ್ಮಲ್ಲಿರ್ತಕ್ಕಂಥ ಆರಿ ಸಲಕಿ ಗುದ್ದಲು ತಗೊಂಡು ಎಪಿಎಂಸಿ ನುಗ್ಗೋಣ, ನಾವು ಸ್ವಂತ ಕೀಲಿ ಹಾಕೋಣ, ಕೀಲಿ ಹಾಕದೇ ಇದ್ರೆ ದುಕಾನ್ ಹೊಡೆಯೋಣ, ಬಂದದ್ದು ಬರಲಿ, ಜೈಲಿಗೆ ಹೋಗೋಣ, ನಾವು ಸಿದ್ಧರಾಗೋಣ. ಒಂದು ಹಂತ ಹಚ್ಚುವರೆಗೂ ರೈತರ ಪರವಾಗಿ ಸ್ಥಳೀಯ ವ್ಯಾಪಾರಿಗಳಿಗೆ ನ್ಯಾಯ ಕೊಡಿಸೋಣ ಅಂತಕ್ಕಂಥ ಒಂದು ಭರವಸೆಯನ್ನು ತುಂಬಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ ಎಪಿಎಂಸಿ ಅನ್ನು ಸಚಿವರ ಮನೆ ಮುತ್ತಿಗೆ ಹಾಕಿ ಧರಣಿ ಪ್ರಾರಂಭ ಮಾಡ್ತೇವೆ. ಅಲ್ಲಿಯೂ ಕೂಡ ಎಪಿಎಂಸಿ ಸಚಿವರು ಇದೇ ನಿರ್ಲಕ್ಷ್ಯ ವಹಿಸಿದ್ರೆ ಮುಂದಿನ ಹೋರಾಟವನ್ನು ಎಲ್ಲರ ಜೊತೆ ಕೂಡಿ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಸರ್ಕಾರಕ್ಕೆ ಸೂಕ್ತವಾದ ಪಾಠ ಕಲಿಸಬೇಕಾಗ್ತಂತ ಎಚ್ಚರಿಕೆಯನ್ನು ಅಲ್ಲಿ ನಾವು ಕೊಡ್ತಾ ಇದ್ದೀವಿ.